ನಮಸ್ತೆ. ಈ ದಿನ ಅಖಿಲ ಭಾರತ ವಕೀಲರ ಒಕ್ಕೂಟ ಬೆಂಗಳೂರು ಜಿಲ್ಲಾ ಸಮಿತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಹೇಳಿ ಸರ್ ವಿಶೇಷತೆ.
ಅಖಿಲ ಭಾರತ ವಕೀಲರ ಒಕ್ಕೂಟ ಪ್ರತಿ ಸಲ 3 ವರ್ಷಕ್ಕೆ ಒಂದು ಸಲ ಸಮ್ಮೇಳನಗಳನ್ನು ಮಾಡ್ತಾರೆ. ಇದು 1982ರಲ್ಲಿ ಪ್ರಾರಂಭವಾದಂಥ ಸಂಘಟನೆ. ಆ ರೀತಿ ಇದು 5ನೇ ಜಿಲ್ಲಾ ಸಮ್ಮೇಳನ ಆಗಿದೆ. ಈ ಜಿಲ್ಲಾ ಸಮ್ಮೇಳನದಲ್ಲಿ ನಾವು ಇನಾಗ್ರಲ್ ಫಂಕ್ಷನ್, ಆನಂತರ ಪ್ರತಿನಿಧಿಗಳ ಸಭೆ ಇರ್ತದೆ, ಸಮಾವೇಶ. ಆ ಪ್ರತಿನಿಧಿಗಳ ಸಮಾವೇಶ ಭಾಳ ಮುಖ್ಯವಾದಂಥದ್ದು ನಮ್ಮ ಸಂಘಟನೆ ಒಳಗೆ. ಅಲ್ಲಿ ನಾವು ಇಷ್ಟು ದಿವಸಗಳು ಮಾಡಿದಂಥ ವಿಚಾರಗಳ ಬಗ್ಗೆ ಚರ್ಚೆ ನಡೀತದೆ. ಚರ್ಚೆ ಆದಮೇಲೆ ಹೊಸ ಬಾಡಿಯನ್ನು ಎಲೆಕ್ಟ್ ಮಾಡ್ತೀವಿ. ಇದು ನಮ್ಮ ಸಮ್ಮೇಳನದ ಗುರಿ ಇವತ್ತಿನ ದಿವಸ. ಇದರಲ್ಲಿ ಅನೇಕ ನಿರ್ಣಯಗಳನ್ನು ಕೂಡ ಮಾಡ್ತೀವಿ. ನಿರ್ಣಯಗಳು ಅಂದರೆ ವಕೀಲರನ್ನು ಬಾಧಿಸ್ತಾ ಇರ್ತಕ್ಕಂಥ ನಿರ್ಣಯಗಳು, ಈ ಸಮಸ್ಯೆಗಳು ಯಾವಿದ್ದಾವೆ, ಜನಸಾಮಾನ್ಯರನ್ನು ಬಾಧಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು ಯಾವಿದ್ದಾವೆ, ಇವತ್ತು ನ್ಯಾಯಾಲಯಗಳಲ್ಲಿರ್ತಕ್ಕಂಥ ಯಾವ ರೀತಿ ತೊಂದರೆಗಳಿದ್ದಾವೆ, ಇವುಗಳನ್ನೆಲ್ಲವನ್ನೂ ಕೂಡ ನಿರ್ಣಯಗಳಾಗಿ ನಾವು ಪಾಸ್ ಮಾಡ್ತೀವಿ. ಆ ನಿರ್ಣಯಗಳ ಆಧಾರದಲ್ಲಿ ಮುಂದಿನ ದಿನಗಳಲ್ಲಿ ಆ ಒಂದು ಕಾರ್ಯಕ್ರಮಗಳನ್ನು ರೂಪುರೇಷೆ ಮಾಡಿ ಆ ನಿಟ್ಟಿನಲ್ಲಿ ನಾವು ವಕೀಲರ ಒಕ್ಕೂಟವನ್ನು ತೆಗೆದುಕೊಂಡು.
ಸರ್, ಮತ್ತೆ ಇದು ತಾವು ಹಿರಿಯರಿದ್ದೀರಾ, ಈಗ ಯುವ ವಕೀಲರಿಗೆ ಭಾಳಷ್ಟು ಮಾರ್ಗದರ್ಶನ ಕೊರತೆ ಇದೆ ಸರ್. ಅವರು ಯಾವುದಾದ್ರೂ ಒಂದು ಸ್ಟೇಷನ್ಗೆ ಹೋದರೆ, ಒಂದು ತಾವು ಹೋದರೆ ಏನೋ ಒಂಥರ ಓಕೆ, ಒಂದೆಲ್ಲ ಪರ್ಫೆಕ್ಟಾಗಿ ಆಗ್ಬಿಡುತ್ತೆ. ಒಂದು ಜೂನಿಯರ್ಸ್ ವಕೀಲರು ಹೋದರೆ ಅವ್ರನ್ನೇನೋ ಒಂಥರ ನೋಡೋದು, ಯಾವುದೋ ರೀತಿ ಮಾತಾಡೋದು, ಆ ಎಲ್ಲ ಸ್ಟೇಷನ್ ಅಂತ ಹೇಳೋದಿಲ್ಲ, ಒಂದೊಂದು ಸ್ಟೇಷನ್ ಆ ಥರ ಮಾಡ್ತಾರೆ. ಅವರು ಯುವ ವಕೀಲರಿಗೆ ತಾವು ಸಲಹೆ ಸೂಚನೆಗಳು.
ಸರ್, ಇದೆಲ್ಲ ಎಲ್ಲದಕ್ಕೂ ಪರಿಹಾರ ಅಂತ ಹೇಳಿದ್ರೆ ವಕೀಲರ ಸಂರಕ್ಷಣಾ ಕಾಯ್ದೆ.
ವಕೀಲರ ಸಂರಕ್ಷಣಾ ಕಾಯ್ದೆ ತರಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ವಕೀಲರು ಅಖಿಲ ಭಾರತ ವಕೀಲರ ಒಕ್ಕೂಟ ಬೆಳಗಾಂ ಸೆಷನ್ನಿಂದ ಹಿಡಿದು ಇವತ್ತಿನವರೆಗೂ ಅನೇಕ ಹೋರಾಟಗಳನ್ನು ಮಾಡಿದೆ. ಇದರ ಆಧಾರದಲ್ಲಿ ಈಗಾಗಲೇ ಒಂದು ಕರಡು ವರದಿಯನ್ನು ಸಹ ರಾಜ್ಯ ಸರ್ಕಾರ ಮಾಡಿದೆ. ಆದರೆ ಅದನ್ನು ಜಾರಿಗೊಳಿಸುವಲ್ಲಿ ಇದುವರೆಗೂ ಕೂಡ ಪ್ರಯತ್ನ ಮಾಡಲಿಲ್ಲ. ಅದನ್ನು ಜಾರಿಗೊಳಿಸುವುದಕ್ಕೆ ನಾವೀಗ ರೂಪುರೇಷೆಗಳಲ್ಲಿ ಮಾಡಿ ಒಂದು ಕಾರ್ಯಕ್ರಮಗಳನ್ನು ರೂಪುರೇಷೆ ಮಾಡಬೇಕಾಗಿದೆ. ಆಗ ಎಲ್ಲ ವಕೀಲರು ಕೂಡ ಒಂದು ಕಾನೂನಿನ ಅಡಿಯಲ್ಲಿ ಏನು ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಪರಿಹಾರ ಸಿಗ್ತದೆ. ನಾವು ಯಾರೋ ಕೆಲವು ಒಬ್ಬರು ಇಬ್ಬರು ವಕೀಲರು ಕರ್ಕೊಂಡೋಗಿ ಅವರ ರಕ್ಷಣೆ ಕೊಡೋದರಿಂದ ಅದು ಸಾಧ್ಯ ಇಲ್ಲ. ಎಲ್ಲ ವಕೀಲರಿಗೂ ರಕ್ಷಣೆ ಸಿಕ್ಕಬೇಕು ಅಂದರೆ ವಕೀಲರ ಸಂರಕ್ಷಣಾ ಕಾಯ್ದೆ ಬರಬೇಕು.
ಸರ್, ತಾವು ಹಿರಿಯರಿದ್ದೀರಾ. ಈಗೇನಂದರೆ ಯುವ ವಕೀಲರಿಗೆ ಭಾಳಷ್ಟು ಮಾರ್ಗದರ್ಶನ ಕೊರತೆ ಇದೆ ಸರ್. ಬೆಂಗಳೂರಲ್ಲಿ ಒಂದು ಅಡ್ವೊಕೇಟ್ಸ್ ಆಗಬೇಕು ಅಂದರೆ ತಾವು ಹಿರಿಯರು, ಅವ್ರ ಮಾರ್ಗದರ್ಶಕರು, ಅವ್ರಿಗೆ ಗೈಡೆನ್ಸ್ ಸಿಗುತ್ತೆ ಮತ್ತು ಫೈನಾನ್ಷಿಯಲ್ ಸಪೋರ್ಟು, ಮಾರಲ್ ಸಪೋರ್ಟು ಪ್ರತಿಯೊಂದು ಬೆಂಗಳೂರು ನಗರ ಪ್ರದೇಶದಲ್ಲಿ ಸಿಗುತ್ತೆ ಸರ್. ಬೆಂಗಳೂರು ಗ್ರಾಮಾಂತರ ಮತ್ತು ಹಳ್ಳಿ ಪ್ರದೇಶದಲ್ಲಿ ಅಡ್ವೊಕೇಟ್ಸ್ ಆಗಿರ್ತಾರೆ, ಅವ್ರಿಗೆ ಮಾರ್ಗದರ್ಶಕರು ಸಿಗೋದು ಕಡಿಮೆನೇ ಮತ್ತು ಅವ್ರಿಗೆ ಸಜೆಷನ್ ಕೊಡೋದು ಕಡಿಮೆ. ಅದ್ರ ಬಗ್ಗೆ ತಾವು ಸ್ವಲ್ಪ ಆಲೋಚನೆಗಳು ಮಾಡಿ ಅವ್ರಿಗೆ ಜಾಸ್ತಿ ಸಜೆಸ್ಟ್.
ಈಗ ಅದರ ಬಗ್ಗೆ ಕೂಡ ಚರ್ಚೆ ಮಾಡ್ತೀವಿ. ನಾವೀಗಾಗಲೇ ಚರ್ಚೆಗಳನ್ನು ಮಾಡಿದ್ದೀವಿ, ಯಾವ ರೀತಿ ಜೂನಿಯರ್ ವಕೀಲರುಗಳಿಗೆ ಮಾರ್ಗದರ್ಶನ ಕೊಡಬೇಕು ಮತ್ತು ಯಾವ ರೀತಿಯ ಲೀಗಲ್ ಅಡ್ವೈಸ್ ಮಾಡಬೇಕು. ಇವಾಗ ಅನೇಕರಿಗೆ ಕಾನೂನುಗಳ ತರಗತಿಗಳನ್ನು ಮಾಡ್ತಾರೆ.
ಹೌದು ಸರ್.
ನಾವಂತೂ 2 ವರ್ಷಗಳ ಕಾಲ ಆನ್ಲೈನ್ ಕ್ಲಾಸಸ್ಸನ್ನು ಹೈಕೋರ್ಟ್ ಜಡ್ಜ್ಗಳಿಂದ ಹಿಡಿದು ಸಣ್ಣ ಜಡ್ಜ್ಗಳವರೆಗೂ ಮತ್ತು ಬೇರೆ ಬೇರೆ ಪರಿಣಿತರಿಂದ ಕೂಡ ಯುವ ವಕೀಲರಿಗೇ ಕ್ಲಾಸಸ್ಸನ್ನು ಮಾಡಿದ್ದೀವಿ. ಇನ್ನು ಮುಂದುವರಿಸ್ತೀವಿ.
ಸರ್, ಬೇರೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಈ ಸಮಾಜವನ್ನು ಸರಿ ಮಾಡಬೇಕು ಅಂತಕ್ಕಂಥದ್ದೇ ಅಖಿಲ ಭಾರತ ವಕೀಲರ ಒಕ್ಕೂಟದ ಆಶಯ. Not only advocates, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲವನ್ನು ಕೂಡ ನಾವು ಸರಿಪಡಿಸಬೇಕು ಅಂತಕ್ಕಂಥ ಒಂದು ಆಶಯದೊಂದಿಗೆ ನಮ್ಮ ಒಕ್ಕೂಟವನ್ನು ಕಟ್ಕೊಂಡು.
ಸರ್, ತಮ್ಮ ಹೆಸರು?
ಹರೀಂದ್ರ, ಅಖಿಲ ಭಾರತ ವಕೀಲರ ಒಕ್ಕೂಟದ ಜಿಲ್ಲಾಧ್ಯಕ್ಷನಾಗಿದ್ದೆ, ಈಗ ರಾಜ್ಯಾಧ್ಯಕ್ಷನೂ ಸಹ ಆಗಿದೆ.